ಎಲ್ಲರಿಗೂ ನಮಸ್ಕಾರ. ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕಾಮದಹನ ಹೋಳಿ ಹಬ್ಬ ಒಂದು ಆಧ್ಯಾತ್ಮಿಕ ಒಳನೋಟ ಎಂಬ ಲೇಖನವನ್ನು ಈಗ ನಾನು ಓದಿಸ್ತಿದ್ದೇನೆ. ಎಷ್ಟೇ ಪರೀಕ್ಷೆ ಇದ್ದರೂ ಮಕ್ಕಳು ವರ್ಷವಿಡೀ ಕಾಯುವ ಹೋಳಿ ಬಂದಿದೆ ಎಂದರೆ ಮನೆಯಲ್ಲಿ ಕೂರುವರೇ? ಕಾಮಣ್ಣನನ್ನು ಮಾಡಲು ಕಟ್ಟಿಗೆ, ತೆಂಗಿನಗರಿ ಎಲ್ಲವನ್ನು ಶೇಖರಿಸಿ ಬಟ್ಟೆ ಒಳಗಡೆ ಪೇಪರ್ ಮೊದಲಾದವುಗಳನ್ನು ತುಂಬಿ ಕಾಮಣ್ಣನನ್ನು ತಯಾರು ಮಾಡುತ್ತಾರೆ. ಹುಣ್ಣಿಮೆಯ ಹಿಂದಿನ ದಿನ ಸಂಜೆ ಕಾಮಣ್ಣನ ಕಟ್ಟಿಗೆ ಪೇರಿಸುವುದೇ ಒಂದು ಕೆಲಸ. ಬೀದಿಯ ಮಕ್ಕಳೆಲ್ಲ ಸೇರಿಕೊಂಡು ಕಾಮಣ್ಣನನ್ನು ಕಟ್ ಕಟ್ಟುತ್ತಿದ್ದರೆ ಅಜ್ಜ ಅಜ್ಜಿಯರು ತಮ್ಮ ಕಾಲದಲ್ಲಿ ತಾವು ಮಾಡುತ್ತಿದ್ದುದನ್ನು ಜ್ಞಾಪಿಸಿಕೊಂಡು ಮಕ್ಕಳ ಜೊತೆ ಮಕ್ಕಳಾಗಿ ಅವರಿಗೆ ಬೇಕಾದದ್ದನ್ನೆಲ್ಲ ತಯಾರು ಮಾಡಿ ಪೂಜೆಗೆ ಅರಿಶಿನ, ಕುಂಕುಮ, ಮಂಗಳಾರತಿ, ನೈವೇದ್ಯಕ್ಕೆ ಖಾರ ಮಂಡಕ್ಕಿ ತಂದುಕೊಡುತ್ತಾರೆ. ರಸ್ತೆಯವರನ್ನೆಲ್ಲ ಮಕ್ಕಳು ಆಹ್ವಾನಿಸಿ ಪೂಜೆ ಮಾಡಿ ಕಾಮಣ್ಣನಿಗೆ ಬೆಂಕಿ ಹಚ್ಚುತ್ತಾರೆ. ಎಲ್ಲರೂ ಸೇರಿ ಒಂದು ದೊಡ್ಡ ಸಂಭ್ರಮವನ್ನು ಆಚರಿಸುತ್ತಾರೆ. ಕಾಮ, ಕ್ರೋಧ, ಲೋಭ, ಮದ, ಮತ್ಸರ ಎಲ್ಲ ತುಂಬಿರುವಂತಹ ಈ ಮನಸ್ಸಿನಿಂದ ಅವನ್ನೆಲ್ಲ ಕಿತ್ತು ಉರಿಯುತ್ತಿರುವ ಕಾಮಣ್ಣನ ಜೊತೆ ಉರಿಸಿಬಿಟ್ಟರೆ ಸ್ವರ್ಗವೇ ಭುವಿಯಾಗುತ್ತದೆ. ಇದೇ ಅಲ್ಲವೇ ಈ ಕಾಮದಹನದ ಸಂದೇಶ? ಕಾಮ ಅಥವಾ ಆಸೆ ಎಂಬ ಒಂದರಿಂದ ಒಂದರ ಹಿಂದೆ ಒಂದು ಎಲ್ಲ ದುಷ್ಟಬುದ್ಧಿಗಳು ಬಂದು ಬುದ್ಧಿ ನಾಶವಾಗಿ ಅಂತಹವನು ಸರ್ವನಾಶವಾಗಲು ಕಾರಣವಾಗುತ್ತದೆ ಎಂದು ಭಗವದ್ಗೀತೆಯಲ್ಲಿ ಕೃಷ್ಣ ಸವಿಸ್ತಾರವಾಗಿ ಹೇಳಿದ್ದಾನೆ. ಹೀಗೆ ಮನಸ್ಸಿನಿಂದ ಕೆಟ್ಟ ಗುಣಗಳನ್ನೆಲ್ಲ ತೆಗೆದ ಸ್ವಚ್ಛ ಮನಸ್ಸುಗಳ ಸಂಕೇತವಾಗಿ ಬಿಳಿ ವಸ್ತ್ರಗಳನ್ನು ಧರಿಸಿ ಹುಣ್ಣಿಮೆಯ ದಿನದಂದು ಎಲ್ಲರನ್ನೂ ಬೆರೆಯುತ್ತೇವೆ. ಈ ಬಿಳಿ ವಸ್ತ್ರದಂತೆ ನಮ್ಮ ಮನಸ್ಸು ಯಾವಾಗಲೂ ಶುದ್ಧವಾದ ಸಚ್ಚಿಂತನೆಯಲ್ಲಿ ಮುಳುಗಿರಬೇಕು. ಆದರೆ ಹಾಗಾಗುವುದಿಲ್ಲ. ನಮ್ಮ ಜ್ಞಾನೇಂದ್ರಿಯಗಳಾದ ಕಿವಿ, ಕಣ್ಣು, ಮೂಗು, ನಾಲಿಗೆ, ಚರ್ಮ ಯಾವುದೋ ಅನುಭವವನ್ನು ಜ್ಞಾಪಿಸಿಕೊಂಡು ಅಥವಾ ಅದರ ಆಸೆಯಿಂದ ಮತ್ತೆ ಸುಟ್ಟಿರುವ ಕೆಟ್ಟ ಬುದ್ಧಿಗಳನ್ನು ಜಾಗೃತಗೊಳಿಸುತ್ತದೆ. ಬೇರೆ ಬೇರೆ ಬಣ್ಣಗಳು ಬೇರೆ ಬೇರೆ ಕಾಮನೆಗಳ ಸಂಕೇತವಾದರೆ ಎಲ್ಲ ಬಣ್ಣಗಳಿಂದ ಚಿತ್ತಾರವಾದಂತಹ ಬಟ್ಟೆಯಂತೆ ನಮ್ಮ ಮನಸ್ಸು. ನಮಗೆ ಸದಾ ಕೇಳಿಸುತ್ತಿರುವ ಅವರಿವರ ಮಾತುಗಳು, ಅವರಿವರ ಭಾವನೆಗಳು ಹೊಸ ಹೊಸ ವಿಚಾರಗಳಿಂದ, ಹೊಸ ಹೊಸ ಬಣ್ಣಗಳಿಂದ ನೆನೆಯುತ್ತಲೇ ಇರುತ್ತೆ. ಬಟ್ಟೆ ಎಷ್ಟೇ ಬಣ್ಣಮಯವಾದರೂ ಒಳಗಿರುವ ಆತ್ಮ ಯಾವುದರ ಅಂಟನ್ನು ಅಂಟಿಸಿಕೊಳ್ಳದೆ ತನ್ನಷ್ಟಕ್ಕೆ ತಾನು ಪರಿಶುದ್ಧವಾಗಿರುತ್ತದೆ. ಈ ಹೋಳಿಯಾಟದ ಬಣ್ಣಗಳು ಲೌಕಿಕವಾದ ಸುಖ ದುಃಖಗಳನ್ನು ಸೂಚಿಸುತ್ತದೆ. ಹಾಕಿಕೊಂಡಿರುವ ಬಟ್ಟೆ ಎಂದರೆ ನಮ್ಮ ದೇಹ. ಈ ಸುಖ ದುಃಖಗಳ ಜಂಜಾಟದಲ್ಲಿ ಬಟ್ಟೆ ಕೊಳೆ ಆದಂತೆ ಬಳಲಿಯೇ ಬಳಲುತ್ತದೆ. ಆದರೆ ಆಟ ಮುಗಿದ ನಂತರ ಬಟ್ಟೆಯನ್ನು ಕಳಚಿ ಮತ್ತೆ ಶುದ್ಧವಾಗುವಂತೆ ಈ ದೇಹವು ಜರ್ಜರಿತವಾದಾಗ ಒಳಗಿರುವ ಆತ್ಮ ಕೊಳೆ ಬಟ್ಟೆಯಂತಹ ದೇಹವನ್ನು ಬಿಟ್ಟು ಹೊಸ ದೇಹಕ್ಕೆ ಪ್ರವೇಶ ಮಾಡುತ್ತದೆ. ಈ ಹೋಳಿಯಾಟವೇ ನಮ್ಮ ಜೀವನದಲ್ಲಿ ನಾವು ಅನುಭವಿಸುವ ಸುಖ ದುಃಖಗಳೆಲ್ಲ ಅದರಿಂದ ಬಳಲುವ ಶುದ್ಧತೆ ಕಳೆದುಕೊಂಡು ತ್ರಿಗುಣಗಳಿಗೆ ಬಳ ಒಳಗಾಗುವಂತಹ ಆತ್ಮನಂತಿದೆ.
ನಮ್ಮ ಆಚರಣೆಗಳ ಅನೇಕ ಅಂಶಗಳು ಆಧ್ಯಾತ್ಮಿಕ ತತ್ವಗಳನ್ನು ಒಳಗೊಂಡಿವೆ. ಚಂದ್ರಮಾನದ ಮಾಸಗಳಲ್ಲಿ ಕಡೆಯ ಮಾಸವಾದ ಫಾಲ್ಗುಣ ಹುಣ್ಣಿಮೆಯ ದಿನ ಬರುವ ಈ ಹೋಳಿ ಹಬ್ಬ ವರ್ಷದ ಕಡೆಯ ಹಬ್ಬವಾಗಿದೆ. ಅಂದು ನಮ್ಮೊಳಗಿರುವ ಕಾಮನೆಗಳನ್ನೆಲ್ಲ ಸುಟ್ಟು ಹೊಸ ಮನಸ್ಸಿನ ಮನುಷ್ಯರಾಗಿ ಹೊಸ ಚಿಂತನೆಗಳು, ಹೊಸ ಆನಂದಗಳನ್ನು ಹೊತ್ತು ತರುವ ಹೊಸ ವರ್ಷದಲ್ಲಿ ಶುದ್ಧವಾಗಿ ಸ್ವಚ್ಛವಾಗಿ ಬಣ್ಣಗಳ ಆಟ ಆಡಿ ತೃಪ್ತಿ ಆದಾಗ ಮೈಮೇಲಿನ ಬಣ್ಣಗಳನ್ನು ತೊಳೆದುಕೊಂಡು ಮತ್ತೆ ಸ್ವಚ್ಛವಾಗುವಂತೆ ಮನಸ್ಸಿನ ಕಲ್ಮಶಗಳನ್ನೆಲ್ಲ ತಿಳಿದುಕೊಂಡು ಸ್ವಚ್ಛವಾಗಿಸಲಿ. ಹೊಸ ಚಿಂತನೆಯ ಬಣ್ಣಗಳು ಬರುತ್ತಿರಲಿ. ಬಂದ ಬಣ್ಣಗಳು ಬಾಳಿನ ಚಿತ್ತಾರಕ್ಕೆ ಸೌಂದರ್ಯವನ್ನು ನೀಡಲಿ. ಸುಂದರವಾದ ಚಿತ್ರದ ಮೇಲೆ ಹಾರಿ ಅದನ್ನು ಕೆಡಿಸುವಂತಹ ಬಣ್ಣಗಳು ಆಗದಿರಲಿ. ನಮಗೆ ಆನಂದ ಕೊಡುವ ಬಣ್ಣ ಬೇರೆಯವರಿಗೆ ನೋವು ಕೊಡದಿರಲಿ. ಬೇರೆಯವರ ನೋವಿಂದ ಬಂದಂತಹ ಬಣ್ಣದ ಆನಂದ ನಮಗೆ ಎಂದೆಂದೂ ಬೇಡ. ನಮ್ಮ ಬಣ್ಣದಿಂದ ಎಲ್ಲರಿಗೂ ಸಂತೋಷ ಸಿಗಲಿ. ಹೋಳಿ ಆಡಿದ ಮೇಲೆ ಒಬ್ಬರನ್ನೊಬ್ಬರು ಗುರುತಿಸಲು ಸಾಧ್ಯವಿಲ್ಲ. ಎಲ್ಲರ ಮುಖವೂ ಬಣ್ಣಗಳಿಂದ ತುಂಬಿದ್ದು ಕೇವಲ ಅವರು ಮನುಷ್ಯರು ಎಂಬುದು ಮಾತ್ರ ಗೊತ್ತಾಗುತ್ತದೆ. ಹಾಗೆಯೇ ನಮ್ಮ ಮನಸ್ಸಿನ ಕಲ್ಮಶಗಳನ್ನೆಲ್ಲ ಕಿತ್ತು ಒಳಗಿನ ಆತ್ಮಸ್ವರೂಪದಲ್ಲಿ ನಾವಿದ್ದಾಗ ಯಾವ ಭೇದ ಭಾವವೂ ಅರಿವಿಗೆ ಬಾರದೆ ಎಲ್ಲವೂ ಪರಬ್ರಹ್ಮನ ರೂಪಗಳಾಗುತ್ತವೆ. ಇಂತಹ ಹೋಳಿ ಹಬ್ಬವನ್ನು ಸರಿಯಾದ ರೀತಿಯಲ್ಲಿ ಆಚರಿಸೋಣ. ಸಂಭ್ರಮ, ಸಡಗರ, ಕುಣಿತ, ಆನಂದ ಎಲ್ಲದರ ಜೊತೆ ಪರೋಪಕಾರ, ಪ್ರೀತಿ, ಸ್ನೇಹ, ವಿಶ್ವಾಸ ಹೆಚ್ಚಾಗಲಿ. ದುರಾಸೆ, ದುಷ್ಟಬುದ್ಧಿ, ಕೆಟ್ಟ ಮನೋಭಾವಗಳು ದೂರಾಗಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು. ಡಾಕ್ಟರ್ ರೂಪಶ್ರೀ ಶಶಿಕಾಂತ್, ದಾವಣಗೆರೆ. ಈ ಲೇಖನ ಇವತ್ತಿನ ಜನತಾವಾಣಿ ದಿನಪತ್ರಿಕೆಯಲ್ಲಿ ಪ್ರಕಟವಾಗಿದೆ. ಕೇಳಿದವರಿಗೆಲ್ಲ ಹೃತ್ಪೂರ್ವಕವಾದ ಧನ್ಯವಾದಗಳು. ಎಲ್ಲರಿಗೂ ಹೋಳಿ ಹಬ್ಬ ಶುಭವನ್ನು ಮಾಡಲಿ ಎಂದು ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.